ಈಗಂತ ನೋಡ್ರಿ, ಬೆಳಗ್ಗೆ ಬೆಳಗ್ಗೆ ಎದ್ದು ಚಾನು ರೆಡಿ ಇಟ್ಟಾರೆ, ಹಾಲು ಬಿಸಿ ಮಾಡಾಕ ಇಟ್ಟಾರೆ. ಮಮ್ಮಿ, ಬಿಸ್ಕಿಟ್ ಅದಾವೇನಿಲ್ಲ?
ಬ್ರೆಡ್ ಅದಕ್ಕೆ.
ಬಿಸ್ಕಿಟ್ ಬೇಕು ನಮ್ಗೆ, ಬ್ರೆಡ್ ತಿನ್ನೋದಿಲ್ಲ ನಾವು. ತವನ ಕಡೆ ಅಂತ ಬಿಸ್ಕಿಟ್ ತರಸ್.
ಏನು ತಿನ್ಬೇಕು, ಅದ ಬೇಕು ಇದ ಬೇಕು ಅನ್ ಮಾಡ್ತಾರೆ.
ಅದು ತಂದೆ ತಿನ್ನ.
ವೇಸ್ಟ್ ಹಾಕವು, ಯಾರು ತಿನ್ಬೇಕು? ಅಷ್ಟಕ್ಕೊಂದು ಬ್ರೆಡ್ ಅದಾವ.
ಹೋಗವ. ಮಮ್ಮಿ, ಏನ್ ಇವೆಲ್ಲ ಹೊರಗೆ ತೆಗೆದು ಬಿಟ್ಟೆ ಅಲ್ಲ?
ಸ್ವಲ್ಪ ಬಿಸಿಲಿಗೆ ಇಡ್ಬೇಕು, ತಂಪಾಗ್ಯಾವ ಇವನ್ನ ನೆನೆ ಹಾಕ್ಬೇಕು.
ಹೌದೇನ? ಇವೇನ?
ಉದ್ದಿನ ಬ್ಯಾಳೆ.
ಉದ್ದಿನ ಬೇಳೆ ಅಲ್ಲಿ ಇವ?
ಉದ್ದಿನ ಕಾಳು.
ಉದ್ದಿನ ಕಾಳು, ಓಕೆ ಓಕೆ. ಇವ ಗೊತ್ತೈತಿ, ಶೇಂಗಾ. ಬಿಸ್ಲಿಗಿಡ್ಬೇಕೇನು ಇವ? ತಂಪಾಗ್ಯಾನ ಮಮ್ಮಿ. ಆತ್ ತಗೋ, ಆತ್ ತಗೋ, ಬಿಸ್ಲಿಗಿಡ್. ಎಲ್ಲಿ ಮ್ಯಾಲೆ ಇಡ್ತೇನ? ಮ್ಯಾಲೆ ಇಡ್ಬೇಕು, ಇಲ್ಕಂದ್ರ ದನ ಅವೆಲ್ಲ ಬಂದ್ರೆ ತಿಂತಾವೆ ನೀವನ. ಪುಟಾಣಿ ಅಷ್ಟೊಂದು ಅದಾವ. ಅವನು ಇದ್ರೊಳಗೆ ಹಾಕಿ ಅದನ್ನು ಹೋಗಿ ಮ್ಯಾಲೆ ಇಟ್ಟು ಬರ್ತೇನಂತ.
ತಗಡಿನ ಮೇಲೆ, ತಗಡೈತಲ್ಲ.
ತಗಡಿನ ಮೇಲೆ.
ಅಲ್ಲಿ ಇಡ್ಬೇಕು ಅವನು.
ಆತ್ ತಗೋ, ಆತಿಲ್ಲ. ತನಗೊಂದು ಎರಡು ಕೊಡು.
ಇನ್ನು ಆರ್ಡ್ರ್ ಆಗಿರ್ಬೇಕು ಏನು?
ಹ್ಞೂ, ಇವು ಮೆತ್ತಗಾಗ್ಯಾವ.
ಅದಕ್ಕೆ ಸ್ವಲ್ಪ ಬಿಸಿಲಿಗಿಟ್ರೆ ಕರೆಕ್ಟ್ ಆಕ್ಕವು.
ಆತ್ ತಗೋ, ಆತಿಲ್ಲ.
ಮತ್ತು ತಂಪಾಗಿ ಮತ್ತೆ ಬುಲ್ಸ್ ಬರ್ಬಾರ್ದು, ಎಷ್ಟಕ್ಕೊಂದು ಅದಾವು.
ಹೌದು, ಅದ ಒಂದು ಎದುರ್ಕಿ ನೋಡ. ಇಷ್ಟೊಂದು ರೂಪಾಯಿ ಹಾಕಿ ತಗೊಂಡು ಕೊಟ್ಟಿರ್ತೀನಿ. ನೋಡ್ರಿ, ನಾ ಅಲ್ಲಿ ಮ್ಯಾಲೆ ಅನ್ಕರ್ ಬಂದೇವು. ತಮ್ಮನೆ ಅಲ್ಲಿ ಕೆಳಗೆ ಹೋಮ್ವರ್ಕ್ ಮಾಡ್ಕೊಳಕತ್ತಾಳ. ಮಮ್ಮಿ, ಇಡೋಣ ಬಾ ಅದನ್ನ ತಗೊಂಡಿನ ಮೇಲೆ. ಐ ಇಡ್ಲಕ್ಕೆ ಅಂತ ತಡಿ, ನನಗೆ ಹಿಡ್ಕೊ ಇದನ್ನ. ಮಮ್ಮಿ, ಇದನ್ನ ಇವು ಅಷ್ಟು ಕಡೆ ಇಟ್ಟೆ. ಹ್ಞೂ, ತಗೋ. ಪುಟಾಣಿ ಒಂದು 2 ಕಿಲೋ ಅದಾವೇನು ಮಮ್ಮಿ ಅವು? ಬಾಯ್, ಕೆಳಗೆ ಹೋಗೋಣಂತ. ಹಾಂ, ಕರೆಕ್ಟ್ ಅಂತಾವ. ಇದು ಸೂಪ್ ಐತಲ್ಲ, ಅದೊಂದು ಸ್ವಲ್ಪ ಹಿಂದೆ ಸರಸ್. ಹಾಂ, ಸಾಕು ಬಿಡು ಬಾ. ತಮ್ಮ ನಾನು ಕೆಳಗೆ ಹೋಮ್ವರ್ಕ್ ಮಾಡ್ಕೊಳಕತ್ತಾಳ, ಪಪ್ಪ ಬೈದಾರಂತೇಳಿ ಕುಂತಾಳಕಿ ಹೋಮ್ವರ್ಕ್ ಮಾಡ್ಕೊಂತ. ಬರ್ರಿ ಮಮ್ಮ, ಹೋಗೋಣ. ಯಾರ ಏನ ತೊಗೊಳಕತ್ತಾರ ತಮ್ಮ, ನೀ ಬ್ಯಾಡ ಬಿಡ್ರಿ, ನಮ್ಮ ಕಡೆ ಅದಾವಂತ.
ಬ್ರೆಡ್.
ಹೌದೇನಾ ತಮ್ಮನ್ನ? ಮತ್ತೆ ಆಟ ಆಡಕತ್ರ ನೀವು ಹೋಮ್ವರ್ಕ?
ಮಾಡಿ ನಾನು ಮುಂಜಾನೆ ಎದ್ದು. ನೋಡಿಲ್ಲಿ, ಕರೆ ಕರೆ ಗೊತ್ತಿನ ತಲಕಿ.
ಹೆಂಗೈತೆ ನೋಡಿದ್ ನಮ್ಮ ಬ್ಲ್ಯಾಕ್ ಪ್ಯಾಂಥರ್.
Black panther.
ಬಿಡದನ.
ಮನ್ ಮ್ಯಾಲ ಬಾಳ ಜೀವ ಐತಿ.
ಕರೆ ಹುಲಿ, ಕರೆ ಹುಲಿ ಇದು.
ಕರೆ ಹುಲಿ.
ಇರ್ಬೇಕು ನೋಡ್ರಿ ನಮ್ಮ ಮನ್ಯಾಗಿನ ಬ್ಲ್ಯಾಕ್ ಪ್ಯಾಂಥರ್, ಕರೆ ಹುಲಿ. ಎಷ್ಟು ಕ್ಯೂಟಾಗಿ, ಎಷ್ಟು ಮನುಷ್ಯರು ಹೇಳ್ಕೊಂತೈತ್ರಿಪ್ಪ ಇದು. ನೋಡ್ರಿಪ್ಪ, ಪೇರು ಹಣ್ಣು ಗಿಡದೊಳಗೆ ಒಂದು ಪೇರು ಹಣ್ಣು ಎದ್ದಿತ್ರಿ. ಮಸ್ತ್, ಎಷ್ಟು ದೊಡ್ಡದು, ಎಷ್ಟು ಚಂದ ಐತೆ ಅಂತ ಹೇಳಿದ್ರ. ಅಲ್ಲೈತೆ ನೋಡೊಂದು, ಮಸ್ತ್ ಐತ್ರಿ ಅದು. ಹೌದಾ? ಯಾವಾಗ?
ನಮ್ಮ ಮಮ್ಮಿ.
ಕೆಳಗಲ್ಲ, ಅಲ್ಲಿ ಮ್ಯಾಲೆ. ಅದು ಸಣ್ಣ ಅದಾವ, ಅಲ್ಲಿ ದೊಡ್ಡದೈತೆ ನೋಡು ಒಂದು. ಕಟ್ಗೆ ಇಟ್ಗೆ ಇದ್ರೆ ಹರ್ಕೋಬೇಕು. ಇಲ್ಲೆಲ್ಲಾದ್ರೂ ಕಟ್ಗೆ ಇದ್ರೆ. ಅಲ್ಲಿ ಅಲ್ಲಿ ಮ್ಯಾಲೆ ಐತಿ, ಬಾಯಲ್ಲಿ ತೋರಿಸ್ತಾನೆ. ಈಗ ಜಸ್ಟ್ ನೋಡ್ರಿ ಅಂಗಡಿಗೆ ಹೋಗಿ ಬಂದು 1 ಕಿಲೋ ಸಕ್ರೆ, ಒಂದು ಮೊಸರಿನ ಪ್ಯಾಕೆಟ್ ತೊಗೊಂಡು ಬಂದೇನೆ, ಅರ್ಧ ಲೀಟ್ರದು. ಮತ್ತು ಏನಿಲ್ಲ ಮಮ್ಮಿ? ಹಾಂ, ತಗೋ. ತಮ್ಮನ್ನ ನೋಡ್ರಿ, ಬಿಸ್ಲಾಗ ಏನು ಮಾಡಾಕತ್ತಾಳ ಗೊತ್ತಿಲ್ಲ. ತಮನ್ನ, ಏನು ಮಾಡಾಕತ್ತಿ? ಏನು ಮಾಡಾಕತ್ತಿ?
ಏನಿಲ್ಲ.
ಮತ್ತೆ ಎದಕ್ಕೆ ಅಲ್ಲಿ ಕುಂತಿದ್ದಿ ಬಿಸ್ಲಾಗ?
ಹಂಗ ಸುಮ್ಮನೆ ಕುಂತಿದ್ ನನಗೆ.
ಇಲ್ಲೂ ನೆರಳೈತಿ, ಇಲ್ಲೂ ಕುಂದ್ರಬೋದು ನೀ. ನೋಡ್ದಲ್ಲಿ, ಆಗ್ಲೇ ಅಲ್ಲಿ ಹೋಗಿ ಬಂದಿಲ್ಲ, ಮುಖ ಎಲ್ಲ ಬೇವ್ರು ಬೇವ್ರು ಆಗೈತಿ. ಮಮ್ಮಿ ಪಪ್ಪ ನೋಡ್ರಿ ಕಾಮಿಡಿ ವಿಡಿಯೋ ಮಾಡಾಕತ್ತಿದ್ರೆ, ಹಂಗೆ ಒಂದು ಸ್ವಲ್ಪ ಹಾಡು ಪ್ರಾಕ್ಟೀಸ್ ಮಾಡ್ಕೊಳಕತ್ತಿದ್ದೆ ರೀ ನಾನು ಅಲ್ಲಿ ಮೇಲೆ. ಪಪ್ಪ ವಿಡಿಯೋ ಮಾಡೋಕೇನ ಕರೆಯಕತ್ತಾರ, ಹೋಗೋಣ ಬರ್ರಿ ಕೆಳಗೆ. ಪಪ್ಪ ಮಮ್ಮಿ ರೆಡಿ ಆದ್ರಿ ಕಾಮಿಡಿ ವಿಡಿಯೋ ಮಾಡಾಕ? ನಿಂದೇನು ಮುತ್ಕಿ ಸೀರೆ ಮಮ್ಮಿ? ಆತ್ ತಗೋರಿ, ಸ್ಟಾರ್ಟ್ ಮಾಡೋಣ. ಎರಡು ಚೇರ್ ಅನ್ಕ್ರಿ ಇಲ್ಲ, ಅದಕ್ಕೆ ಒಂದು ಚೇರ್ ಒಂದು ಡಬ್ಬಿ ಇಟ್ಕೊಂಡೇವ್ರಿ. ಫೋನ್ ಚಾರ್ಜಿಂಗ್ ಇಡ್ತೇನೆ ರೀ ಈಗ. ಚಾರ್ಜಿಂಗ್ ಇಟ್ಟು ವಿಡಿಯೋನ ಸ್ಟಾರ್ಟ್ ಮಾಡೋಣ ರೀ. ಈಗಂತ ನೋಡ್ರಿ ಕಾಮಿಡಿ ವಿಡಿಯೋ ಮಾಡಕ್ಕೆ ಸ್ಟಾರ್ಟು ಮಾಡೇವು. ಪಪ್ಪ ಅದು ಮುಗ್ದೈತ್ರಿ ಈಗ. ಮಮ್ಮಿದು ಒಂದು ಸ್ವಲ್ಪ ಇತ್ತು, ಅದು ಮುಗ್ದೈತಿ. ಅದನ್ನಾಗ ಚೆಕ್ ಮಾಡಾಕತ್ತಾರ. ತವನ, ನೀನು ಹೋಮ್ವರ್ಕ್ ಮಾಡ್ಕೊಂಡಿ? ಯಾವಾಗ ಮಾಡ್ಕೊಂಡಿ? ಮುಂಜಾನೆ ಮಾಡ್ಕೊಂಡಿ? ಆತ್ ತಗೋ, ತಡಿ ಬರ್ತೇನೆ ನಾ ಇಲ್ಲಿ. ಈಗ ನೋಡ್ರಿ ಮಧ್ಯಾಹ್ನ ಊಟಕ್ಕೆ ಅನ್ನ ಸಾರು ಅದೆಲ್ಲ ಐತಿ. ಮತ್ತೀಗ ಒಂದೆರಡು ಹಪ್ಪಳ, ಬೆಳಕದ ಮೆಣಸಿನ್ಕಾಯಿ ಕರಿತೇನೆ ರೀ. ಈಗ ಎಣ್ಣೆ ಅನ್ಕರು ಕಾದೈತಿ, ಈಗ ಕರಿತೇನೆ ರೀ ಅದನ್ನು. ಈಗಂತೂ ನೋಡ್ರಿ ಹಪ್ಪಳನು ಮತ್ತು ಮೆಣಸಿನ್ಕಾಯಿನೂ ಕರಿದೆ. ತವನ, ಊಟ ಮಾಡ್ತೀನಿ ಈಗ, 1:30 ಆಗೈತಿ. ಮಾಡ್ಬಿಡ, ಬೆಳಿಗ್ಗೆ ಚಹಾ ಕುಡ್ದಕ್ಕೆ. ಹಾಕೊಳ್ಳಿ. ನಾನಂಕರು ಊಟ ಮಾಡ್ತೇನೆ, ನಾನಂಕರು ಹೊಟ್ಟೆ ಹಸತಿ. ಸಲ್ಮಾನ, ವಿಶ್ ಹ್ಯಾಪಿ ಬರ್ತಡೇ. ನಿನ್ನೆ ನಿನ್ನ ಬರ್ತಡೇ ಇತ್ತಲ್ಲ, ಹೌದಿಲ್ಲ? ಎಷ್ಟು ವರ್ಷ ಆಗ ನಿನಗೆ?
11.
11. ಇಷ್ಟು ದಿನ, ಇಷ್ಟು ವರ್ಷ 10 ವರ್ಷದವ ಇದ್ದಿ ನೀನು, ಈಗ 11 ವರ್ಷದವ ಆದಿ ನೋಡಿ. ಈಗ ನೋಡ್ರಿ ಕಾಮಿಡಿ ವಿಡಿಯೋ ಮಾಡಕತ್ತಾವ, ಇದ್ರ ನಡಕ ನಳಾನು ಬಂದೈತಿ. ತವನ, ಒಳಗೆ ಕುಂತನ. ಈಗ ನೀರು ತುಂಬಬೇಕು ನೋಡ್ರಿ, ಮನ್ಯಾಗ ಅನ್ಕ್ರು ಒಂದು ಹನಿ ನೀರಿಲ್ಲ. ಈಗ ನೀರು ತುಂಬ್ಕೊಂತೇವ್ರಿ. ತಮನ ನೋಡ್ರಿ ಆಟಾಡಿ ಆಟಾಡಿ ತನ್ನ ಫೋನ್ನ ಎಲ್ಲೆಟ್ಟು ಹೋಗ್ಯಾಳ. ನೆನಪ ಇಲ್ರಿ ಆಕಿಗೆ. ಆಕಿ ಕಾಡ್ಸ್ಯಾಡ ಅಂತ ತಡೀರಿ, ಇಲ್ಲೇ ಒಳಗಿರ್ತೇನೆ.
ಡ್ರೆಸ್ ಚೇಂಜ್ ಆ ಮಮ್ಮಿ ನಿಂದ? ಮಮ್ಮಿ, ತಮನ್ನ ನೋಡಲ್ ತನ್ನ ಫೋನ್ ಅಲ್ಲೇ ಹೊರಗಿಟ್ಟು ಹೋಗ್ಯಾಳ, ಹೇಗೆ ನೆನಪ ಇಲ್ಲ. ತೆಗೆದಿಡ್ತೇನೆ ಈಗ, ತೆಗೆದಿಡ್ತೇನೆ ತಡಿ ಈಗ ಇದನಿಗೆ. ತಮ್ಮನ್ನ ಕೇಳಂತ ಫೋನಲ್ಲಿ ಇಟ್ಟಾಳ. ತಮನ್ನ, ಪಪ್ಪಾಗ ಏನಾದ್ರು ವಿಡಿಯೋ ಮಾಡಕ್ಕೆ ನಿಂದು ಫೋನ್ ಇತ್ತಲ್ಲ, ನೀಲಿ ಕಲರ್ ಅದ್ ಬೇಕಂತ ಬಾ ಕೊಡ್ಬಾ.
ಯಾವ್ದು ಹೇಳು?
ಹ್ಞೂ, ಅದು ನೀಲಿ ಕಲರ್ ಹಿಂಗೆ ಗೇಮ್ ಆಡೋದಿತ್ತಲ್ಲ.
ಅಯ್ಯಯ್ಯಯ್ಯ, ನನಗೇನು ಗೊತ್ತಿಲ್ಲ ಮಾಡೋಣ.
ಏ ಏ ಏ ಅಂದ್ರೆ ನಾ ಏನು ಮಾಡ್ಬೇಕಪ್ಪ? ಪಪ್ಪ ಕೇಳ್ಬೇಡ, ವಿಡಿಯೋ ಮಾಡಾಕತ್ತಾರ, ಅದು ಕೊಡ್ ನನ್ನ ಕೈಯಾಗ. ಅದೇನ 5 ನಿಮಿಷ ಬಿಟ್ಟಾದ್ಮೇಲೆ ಅಲ್ಲಿ ಮ್ಯಾಗ ಹೊಕ್ಕಾರ ಅಂತ ವಿಡಿಯೋ ಮಾಡಕ್ಕೆ ಅಲ್ಲಿ ಬೇಕಂತದ ಕರೆಗೂ. ಆಕಿ ನಾ ಏನಾದರೂ ಹೇಳಿ ನಂಬೋದೇ ಇಲ್ರಿ. ತಮನ್ನ, ನಾ ತೆಗೆದಿಟ್ಟೇನ ಅದನ್ನ, ಕೊಡೋದಿಲ್ಲ ನಾ ಅದನ್ನ. ನೋಡ್ಬೇಕಾದ್ರೆ ನೋಡ್ಬೇಕಾದ್ರೆ ಕೊಡ್ತೇನೆ, ನಾ ಕೊಡೋದಿಲ್ಲ ನಾ ಅದನ್ನ. ಹೊರಗಂತೂ ನೋಡ್ರಿ ಬಿಸಿಲು ಭಾಳ ಐತಿ. ಅದಕ್ಕೆ ಇಲ್ಲೇ ಮಮ್ಮಿ ಪಪ್ಪಾಗಂತ ಹೇಳಿ ಮಜ್ಜಿಗೆ ಮಾಡಿಟ್ಟಾರ. ನಾನೊಂದು ಸ್ವಲ್ಪ ಕುಡಿತೇನೆ ರೀ ಮಜ್ಜಿಗೆ, ಹೊಟ್ಟೆ ತಂಪಾಕೈತಿ. ಗಿಂಡ್ಯಾಗ ಹಾಕೊಂಡು ಕುಡಿತೇನೆ ತಡಿ. ಈಗಂತೂ ನೋಡ್ರಿ ಮಜ್ಜಿಗೆ ಕುಡಿಯಾಕತ್ತೇನೆ ನಾನು. ವಿಡಿಯೋ ಅಪ್ಲೋಡ್ ಮಾಡೋ ಟೈಮು ಆತ. I hope ನಂಗೆ ಇವತ್ತು ನಮ್ಮ ವ್ಲಾಗ್ ಇಷ್ಟ ಆಗಿರ್ಬೇಕು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತೆ ಸಿಗೋಣಂತ್ರಿ ನೆಕ್ಸ್ಟ್ ವಿಡಿಯೋದೊಳಗೆ. ಜೈ ಭಾರತ್, ಜೈ ಕರ್ನಾಟಕ. Okay, take care, bye.